ಇದು ಹೆಣ್ಣು ಹೆತ್ತವರಿಗೆ ಆಘಾತ ನೀಡುವಂತಹ ಸ್ಟೋರಿ. ಇದು ಪೋಷಕರು ನೋಡ್ಲೇಬೇಕಾಗುತ್ತೆ. ಪೋಷಕರೇ ಎಚ್ಚರವನ್ನ ವಹಿಸಬೇಕು ನಿಮ್ಮ ಹೆಣ್ಣು ಮಕ್ಕಳ ಬಗ್ಗೆ. ರಾಜ್ಯದಲ್ಲಿದ್ದಾರೆ ಬರೋಬ್ಬರಿ ಒಂದು ಲಕ್ಷದ ಮೂವತ್ತು ಸಾವಿರದ ಒಂಬೈನೂರ ಅರವತ್ತೆರಡು ಬಾಲಮಾತೆಯರು. ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದಿಂದ ಈಗಾಗಲೇ ಸ್ಫೋಟಕವಾದಂತಹ ಮಾಹಿತಿ ಬಹಿರಂಗವಾಗ್ತಾ ಇದೆ. ಲಕ್ಷದ ದಾಟಿದೆ ಮದುವೆಗೂ ಮೊದಲೇ ಲೈಂಗಿಕತೆಯಿಂದ ತಾಯಾದವರ ಸಂಖ್ಯೆ. ಶಾಲೆ ಕಾಲೇಜು ಮೆಟ್ಟಿಲೇರುವಂತಹ ವಯಸ್ಸಿನಲ್ಲಿ ಈಗಾಗಲೇ ತಾಯಿ ಆಗ್ತಾ ಇದ್ದಾರೆ ಬಾಲೆಯರು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಲವತ್ತೈದು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಬಾಲೆಯರು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಲವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂದು ಬಾಲಮಾತೆಯರು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೆರಡು ಬಾಲಮಾತೆಯರು ಈಗಾಗಲೇ ಪತ್ತೆಯಾಗಿದೆ. ಹದಿನಾಲ್ಕು, ಹದಿನೈದು ಮತ್ತು ಹದಿನೈದರಿಂದ ಹದಿನಾರು, ಹದಿನಾರರಿಂದ ಹದಿನೇಳು ಮತ್ತು ಹದಿನೇಳರಿಂದ ಹದಿನೆಂಟು, ಹದಿನೆಂಟರಿಂದ ಹತ್ತೊಂಬತ್ತು ವಯಸ್ಸಿನಲ್ಲಿ ಈಗಾಗಲೇ ಏನು ಆ ಹೆಣ್ಣು ಮಕ್ಕಳು ಕೂಡ ತಾಯಿಯಾಗಿದ್ದಾರೆ. ಬೆಂಗಳೂರು ನಗರದಲ್ಲಿ ಹೆಚ್ಚು ಬಾಲಮಾ ಏನು ತಾಯಿಯರ ಪತ್ತೆಯಾಗಿರುವಂತದ್ದು. ಮೂರು ವರ್ಷಗಳಲ್ಲಿ ಹದಿನೇಳು ಸಾವಿರಕ್ಕೂ ಹೆಚ್ಚು ಬಾಲಮಾತೆಯರ ಏನು ಪತ್ತೆಯಾಗಿದೆ. ಬೆಂಗಳೂರು ಗ್ರಾಮಾಂತರ, ಮೈಸೂರು, ಬಳ್ಳಾರಿ, ತುಮಕೂರು, ಉತ್ತರ ಕನ್ನಡ, ಚಿತ್ರದುರ್ಗ, ಬಳ್ಳಾರಿ, ಬೆಳಗಾವಿ, ವಿಜಯಪುರ, ಕಲಬುರಗಿ, ಬಾಗಲಕೋಟೆಯಲ್ಲಿ ಈಗಾಗಲೇ ಹೆಚ್ಚು ಪ್ರಕರಣಗಳು ಕೂಡ ಪತ್ತೆಯಾಗಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಬಾಲಮಾತೆಯರು ಹೆಚ್ಚಿರುವಂತಹ ಆತಂಕ ಕೂಡ ಈಗ ಸೃಷ್ಟಿಯಾಗಿದೆ. ಈ ಪ್ರಕರಣಗಳ ವಿಲೇವಾರಿಯೇ ದೊಡ್ಡ ಚಿಂತೆ. ಈಗಾಗಲೇ ಪೋಕ್ಸೋ ಕೇಸ್ಗಳಿಗಾಗಿ ಪರಿಗಣಿಸಲೇಬೇಕಾದಂತಹ ಅನಿವಾರ್ಯತೆ, ಪ್ರಕರಣ ಹೇಗೆ ಹ್ಯಾಂಡಲ್ ಮಾಡಬೇಕು ಎನ್ನುವ ಕುರಿತು ಈಗಾಗಲೇ ಆಯೋಗ ಕೂಡ ವ್ಯಾಪಕ ದೂರು ಬರ್ತಾ ಇದೆ. ವಿಲೇವಾರಿಗೆ ಕಾನೂನು ತೊಡಕು, ಸರ್ಕಾರ, ಮಕ್ಕಳ ಕಲ್ಯಾಣ ಇಲಾಖೆ ಸಲಹೆಯನ್ನ ಕೇಳ್ತಾ ಇದೆ ಈಗಾಗಲೇ ಆಯೋಗ. ಹಾಗಾದ್ರೆ ಏನೆಲ್ಲ ಇದೆ ರಿಪೋರ್ಟ್ ನಲ್ಲಿ, ಬಾಲಮಾತೆಯರ ರಿಪೋರ್ಟ್ ನಲ್ಲಿ ಅನ್ನೋದಾದ್ರೆ ಆಘಾತಕಾರಿಯಾಗಿದೆ ಬಾಲಮಾತೆಯರ ರಿಪೋರ್ಟ್. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೆಂಗಳೂರಲ್ಲಿ ಆರು ಸಾವಿರದ ನಾನೂರ ನಲ್ ಏನು ಐವತ್ತೈದು ಬಾಲಮಾತೆಯರು ಪತ್ತೆಯಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಎರಡನೇ ಸ್ಥಾನ ಆಗಿದೆ. ನಾಲ್ಕು ಸಾವಿರದ ಅರವತ್ತಾರು ಬಾಲಮಾತೆಯರು ಈಗಾಗಲೇ ಪತ್ತೆಯಾಗಿರುವಂತದ್ದು. ಮತ್ತೊಂದು ಕಡೆ ಮೈಸೂರಿನಲ್ಲಿ ಮೂರು ಸಾವಿರದ ಮುನ್ನೂರ ಎಪ್ಪತ್ಮೂರು ಬಾಲಮಾತೆಯರು ಪತ್ತೆಯಾಗಿದ್ದಾರೆ. ತುಮಕೂರು, ಉತ್ತರ ಕನ್ನಡ, ಚಿತ್ರದುರ್ಗ, ಬಳ್ಳಾರಿಯಲ್ಲಿ ಎರಡು ಸಾವಿರ ಕೇಸ್ ಕೂಡ ಏನು ಪತ್ತೆಯಾಗಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಬೆಂಗಳೂರು ನಗರದಲ್ಲಿ ಅತಿಯಾದಂತಹ ಹೆಚ್ಚು ಬಾಲಮಾತೆಯರು ಪತ್ತೆಯಾಗಿದ್ದಾರೆ. ಅದು ಆರು ಸಾವಿರದ ಏಳ್ನೂರ ಎರಡು ಬಾಲಮಾತೆಯರು ಪತ್ತೆಯಾಗಿರುವಂತದ್ದು. ಬೆಳಗಾವಿಯಲ್ಲಿ ನಾಲ್ಕು ಸಾವಿರದ ಇನ್ನೂರ ಐವತ್ತೆಂಟು ಬಾಲಮಾತೆಯರು, ವಿಜಯಪುರದಲ್ಲಿ ಮೂರು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಬಾಲಮಾತೆಯರು, ಕಲಬುರಗಿಯಲ್ಲಿ ಮೂರು ಸಾವಿರದ ಮುನ್ನೂರ ನಲವತ್ತೆರಡು, ಬಾಗಲಕೋಟೆಯಲ್ಲಿ ಎರಡ್ ಸಾವಿರದ ಇನ್ನೂರ ಇಪ್ಪತ್ತಾರು ಬಾಲಮಾತೆಯರು, ಬಳ್ಳಾರಿಯಲ್ಲಿ ಎರಡ್ ಸಾವಿರದ ಎಂಟುನೂರ ಎಂಬತ್ತೊಂದು ಬಾಲಮಾತೆಯರು. ಮತ್ತೊಂದು ಕಡೆ ಮೈಸೂರಿನಲ್ಲಿ ಎರಡ್ ಸಾವಿರದ ಏಳ್ನೂರ ನಲವತ್ತೇಳು ಕೇಸ್ಗಳು ಈಗಾಗಲೇ ಪತ್ತೆಯಾಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಗಳೂರು ನಗರದಲ್ಲಿ ಏನು ನಾಲ್ಕು ಸಾವಿರದ ಐನೂರ ಆರು ಬಾಲಮಾತೆಯರು ಪತ್ತೆಯಾಗಿದೆ. ಮೂರ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಬಾಲಮಾತೆಯರು ಪತ್ತೆಯಾದಂತಹ ಬೆಳಗಾವಿಗೆ ಈಗಾಗಲೇ ಎರಡು ಸ್ಥಾ ಎರಡನೇ ಸ್ಥಾನ ಕೂಡ ಕುಖ್ಯಾತಿಯನ್ನ ಪಡೆದಿರುವಂಥದ್ದು. ಮೂರು ಸಾವಿರದ ಇನ್ನೂರ ನಲವತ್ತೆರಡು ಬಾಲಮಾತೆಯರನ್ನ ಈಗಾಗಲೇ ವಿಜಯಪುರಕ್ಕೆ ಮೂರನೇ ಸ್ಥಾನ ಕೊಡಲಾಗಿದೆ. ಬಳ್ಳಾರಿಯಲ್ಲಿ ಎರಡ್ ಸಾವಿರದ ಮುನ್ನೂರ ನಲವತ್ತೊಂಬತ್ತು, ಕಲಬುರಗಿಯಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತಾರು, ಮೈಸೂರು ಒಂದು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು, ತುಮಕೂರಿನಲ್ಲಿ ಒಂದು ಸಾವಿರದ ಏಳ್ನೂರ ಐವತ್ತು ಏನು ಬಾಲಮಾತೆಯರು ಕೂಡ ಏನು ಪತ್ತೆಯಾಗಿರುವಂಥದ್ದು. ಹಾಗಾದ್ರೆ ಯಾವ ವಯಸ್ಸಿನವರು ಎಷ್ಟಿದ್ದಾರೆ ಬಾಲಮಾತೆಯರು? ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹದಿನಾಲ್ಕರಿಂದ ಹದಿನೈದರ ವಯಸ್ಸಿನಲ್ಲಿ ಬಾಲಮಾತೆಯರಾದ ಮಕ್ಕಳು ನೂರ ನಲವತ್ತೇಳು, ಒಂದಲ್ಲ ಎರಡಲ್ಲ ನೂರ ನಲವತ್ತೇಳು. ಮತ್ತೊಂದು ಕಡೆ ಹದಿನೈದರಿಂದ ಹದಿನಾರು ವಯಸ್ಸಿನಲ್ಲಿ ಬಾಲಮಾತೆಯರಾದವರ ಸಂಖ್ಯೆ ಈಗಾಗಲೇ ಐನೂರ ಒಂಬತ್ತು. ಹದಿನಾರರಿಂದ ಹದಿನೇಳು ವಯಸ್ಸಿನಲ್ಲಿ ಬಾಲಮಾತೆಯರಾದಂತಹ ಒಂದು ಸಾವಿರದ ನಾಲ್ನೂರ ಹದಿಮೂರು ಜನ ಆಗಿದ್ದಾರೆ ಏನು ಪತ್ತೆಯಾಗಿರುವಂತದ್ದು ಕೇಸ್ಗಳು. ಹದಿನೇಳರಿಂದ ಹದಿನೆಂಟನೇ ವಯಸ್ಸಿನಲ್ಲಿ ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ಮೂರು, ಹದಿನೆಂಟರಿಂದ ಹತ್ತೊಂಬತ್ತು ವಯಸ್ಸಿನಲ್ಲಿ ಬಾಲಮಾತೆಯ ಬಾಲಮಾತೆಯರು ಹದಿಮೂ ಏನು ಮೂವತ್ಮೂರು ಸಾವಿರದ ನಾನೂರ ಎಂಬತ್ತೇಳು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಾಲಮಾತೆಯರಾದವರ ಸಂಖ್ಯೆ ಈಗಾಗಲೇ ಒಟ್ಟು ನಲವತ್ತೈದು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಕೇಸ್ ಈಗಾಗಲೇ ದಾಖಲಾಗಿರುವಂಥದ್ದು. ಈಗ ಯಾವ ವಯಸ್ಸಿನವರು ಎಷ್ಟಿದ್ದಾರೆ? ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹದಿನಾಲ್ಕರಿಂದ ಹದಿನೈದರ ವಯಸ್ಸಿನವರು ಎರಡ್ನೂರ ಇನ್ ಏನು ಇನ್ನೂರ ಹದಿನೇಳು ಬಾಲಮಾತೆಯರು, ಹದಿನೈದರಿಂದ ಹದಿನಾರು ವಯಸ್ಸಿನಲ್ಲಿರುವಂತಹ ಬಾಲಮಾತೆಯರು ಆರ್ನೂರ ಎಂಬತ್ತಾರು ಜನ ಇದ್ದಾರೆ. ಏನು ಕೇಸ್ಗಳು ಕೂಡ ಈಗ ಪತ್ತೆಯಾಗಿದೆ. ಹದಿನಾರರಿಂದ ಹದಿನೇಳು ವಯಸ್ಸಿನಲ್ಲಿ ಬಾಲಮಾತೆಯರ ಸಂಖ್ಯೆ ಒಂದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಹದಿನೇಳು ಮತ್ತು ಹದಿನೆಂಟನ ಏನು ಹದಿನೆಂಟನ ವಯಸ್ಸಿನಲ್ಲಿ ಬಾಲಮಾತೆಯರು ಹತ್ತು ಸಾವಿರದ ನಾನೂರ ಹದಿನಾಲ್ಕು. ಹದಿನೆಂಟು ಮತ್ತು ಹತ್ತೊಂಬತ್ತು ವಯಸ್ಸಿನಲ್ಲಿ ಬಾಲಮಾತೆಯರ ಸಂಖ್ಯೆ ಈಗಾಗಲೇ ಮೂವತ್ತಾರು ಸಾವಿರದ ತೊಂಬತ್ಮೂರು ಕೇಸ್ಗಳು ಪತ್ತೆಯಾಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬಾಲಮಾತೆಯರಾದವರು ಒಟ್ಟು ನಲವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂದು. ಎಸ್, ಮತ್ತೊಂದು ಕಡೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ನೋಡೋದಾದ್ರೆ ಅದರಲ್ಲಿ ಬಾಲಮಾತೆಯರು ಒಟ್ಟು ಮೂವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೆರಡು. ಹದಿನಾಲ್ಕರಿಂದ ಹದಿನೈದರ ವಯಸ್ಸಿನಲ್ಲಿ ಬಾಲಮಾತೆಯರಾದ ಮಕ್ಕಳು ಒಂದೂರ ಐವತ್ತಾರು, ಅಂದ್ರೆ ಹದ್ ಹದಿನೈದು ಮತ್ತು ಹದಿನಾರು ವಯಸ್ಸಿನಲ್ಲಿ ಬಾಲಮಾತೆಯರಾದಂತಹ ಸಂಖ್ಯೆ ಈಗಾಗಲೇ ನಾನೂರ ಹತ್ತೊಂಬತ್ತು ಕೇಸ್ಗಳು ಕೂಡ ಈಗಾಗಲೇ ಪತ್ತೆಯಾಗಿದೆ. ಹದಿನಾರರಿಂದ ಹದಿನೇಳು ವಯಸ್ಸಿನಲ್ಲಿ ಒಂದು ಸಾವಿರದ ಮುನ್ನೂರ ತೊಂಬತ್ತೇಳು, ಹದಿನೇಳು ಮತ್ತು ಹದಿನೆಂಟನೇ ವಯಸ್ಸಿನಲ್ಲಿ ಬಾಲಮಾತೆಯರಾದಂತಹ ಸಂಖ್ಯೆ ಆರು ಸಾವಿರದ ಆರುನೂರ ಐವತ್ತೊಂಬತ್ತು, ಹದಿನೆಂಟು ಮತ್ತು ಹತ್ತೊಂಬತ್ತು ವಯಸ್ಸಿನಲ್ಲಿ ಬಾಲಮಾತೆಯರಾದಂತಹ ಸಂಖ್ಯೆ ಈಗಾಗಲೇ ಮೂವತ್ತು ಸಾವಿರದಿಂದ ಮೂವತ್ತು ಸಾವಿರದ ಏಳ್ನೂರ ಅರವತ್ತೊಂದಕ್ಕೆ ಈಗಾಗಲೇ ಏರಿಕೆ ಆಗಿರುವಂತದ್ದು.